ನಾವು ಮೀನು ಕದ್ದಿರೋ ಸ್ಪ್ರೇಟ್ ಸರ್ ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ದೀವಿ ಹತ್ರ ರಾಜಿ ಮಾಡ್ಕೊಂಡ ಮೇಲೆ ಅವರು ಮರದಿನ ಫೋನ್ ಹಚ್ಚಿದ್ರು ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ ನಮ್ಮ ಜನ ಯಾರಿಲ್ಲ ಅಂತೇಳಿ ಮತ್ತು ಅವ್ರು ಪುನಃ ಬಂದು ಆಟೋ ರಿಕ್ಷಾ ಮಾಡಿಕೊಂಡು ಕರ್ಕೊಂಡು ಹೋದ್ರು ನನಗೆ ಯಾವುದಕ್ಕಪ್ಪ ಏನಂತ ಹೇಳಿದ್ವಿ ನಾವು ಸೈಡ್ ಮಾಡಿಸೋಕು ಓದಕ್ಕೆ ಬರೋಲ್ಲ ಸರ್ ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದೆಯಾದ್ರೆ ಹೇಳ್ಬೋಟು ಆಗಬೇಕಂದ್ರು ಅದಕ್ಕೆ ನಾನು ಹೇಳ್ಬೋಟು ಹಾಕೀನಿ ಸರ್ ಅದು ಮುಂದೆ ವಿಚಾರ ಏನಾಗಿದೆ ನನಗೆ ಗೊತ್ತೀನಿ ನಾನು ಜಯಸಿಂಹ ಕಾಟ್ರು ಅಂತೇಳಿ ರಾಷ್ಟ್ರೀಯ ಗೌರವ ಮಂಡಳ ಕಾರ್ಯಾಧ್ಯಕ್ಷ್ವಿ ಇದೇನು ಘಟನೆ ನಡೆದಿದೆ ಅದು ಅಕಸ್ಮಾತ್ ಆಗಿ ನಡೆದಿರ್ತಕ್ಕಂಥ ಆ ತಾಯಿನೂ ಕೂಡ ಹೇಳ್ತಿದ್ದಾಳೆ ನನಗೆ ರಾಜಿ ಸಂಧಾನ ಮಾಡ್ಕೊಂಡಿದ್ವಿ ರಾಜಿ ಸಂಧಾನ ಆದಮೇಲೆ ರಾಜಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಸಹಿ ತಗೊಂಡ್ರು ಆ ಸಹಿ ಮುಂದುವರೆದು ಯಾವ ರೀತಿಯ ಎಫ್ ಐ ಆರ್ ಆಗಿದೆ ಅನ್ನೋ ಮುಂದೇನು ಗೊತ್ತೇ ಇಲ್ಲ ನನಗೆ ನಾವಿಲ್ಲಿ ಅವ್ರ ಜೊತೆಗೆ ಒಟ್ಟಿಗೆ ತುಂಬ ಚೆನ್ನಾಗಿ ಬದುಕ್ತಿದ್ದೀವಿ ಬಾಳದೃಷ್ಟಿ ನಾವೆಲ್ಲ ಸಹೋದರ ಅಂತಿದ್ದೀವಿ ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡ್ಯಾದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೈಭವ್ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನೋವಂಥದ್ದನ್ನು ಹೇಳ್ತಾರೆ ನಮ್ಮ ಸಂಘಟನೆ ಕೂಡ ಈ ಹಿಂದೆಯೂ ಕೂಡ ಸುಮಾರು ಹದಿನೈದು ವರ್ಷಗಳಿಂದ ಮೊದಲು ಮೀನುಗಾರರೇನಿದ್ದಾರೆ ಇಲ್ಲಿ ಮೂಲತಃ ಆಗಿರೋವಂಥವ್ರು ನಮ್ಮ ಅಷ್ಟೇ ನಾವು ಬಂದಿರೋವಂಥದ್ದು ನಮ್ಮ ಸಂಜೆ ಮೂರು ಸಾವಿರ ಜನ ಇಲ್ಲೇ ಅಂತಲ್ಲ ಗೋವಾದಲ್ಲಿದೆ ಕೇರಳದಲ್ಲಿ ಮಂಗಳೂರಲ್ಲಿ ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆಪಾಡಿಗೆ ಬದುಕನ್ನು ಕಟ್ಕೊಳ್ಲಿಕ್ಕೆ ಬದುಕನ್ನು ಹರಿಸ್ಕೊಳ್ಲಿಕ್ಕೋಸ್ಕರ ಬಂದಿರುವಂಥದ್ದು ಅದೇ ರೀತಿ ಇಲ್ಲೂ ಕೂಡ ಮೂರು ಸಾವಿರ ಜನ ವಿಜಯ ವಿಜಯಪುರ ಗದಗ ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು ಹದಿನೈದು ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಪಾಡುಗಳು ಎಲ್ಲೂ ಕೂಡ ಇಲ್ಲ ಅವರು ಯಾರೂ ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋ ನಾವು ಖಂಡಿತವಾಗಲೂ ಕೂಡ ಖಂಡಿಸ್ತೀವಿ ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಡ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ ಹಟ್ಟಿಗಳಲ್ಲಿ ಯಾವ ರೀತಿ ಇದ್ದರೂ ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲಿ ಮಾಡ್ತಿದ್ದಾರೆ ಅದಕ್ಕಿಂತ ಒಂದು ಒಳ್ಳೆಯ ಜೀವನವನ್ನು ಕೂಡ ಇಲ್ಲಿ ನಡೆಸ್ಕೊಳ್ತಿದ್ದಾರೆ ಅವ್ರಿಗೆ ಯಾವುದೇ ಸಂಘಟನೆಯವರು ಇವತ್ತು ಸಮಸ್ಯೆಗಳ ಜೊತೆಗೆ ನಾವು ಬದುಕುವಂಥ ಕಲೆಯನ್ನು ಕಲ್ತಿರುವಂಥ ಸಮಾಜ ಆ ಸಮಸ್ಯೆ ಬೇರೆ ಯಾರಿಗೂ ಹೊಟ್ಟೆ ತುಂಬಿಸೋ ರೀತಿಯಲ್ಲಿ ಆಗುವ ನಾವು ಆ ಸಮಸ್ಯೆಯನ್ನು ಇಟ್ಕೊಂಡೇ ಹೊಟ್ಟೆ ತುಂಬಿಸುವಂಥ ಸಂಘಟನೆಯವರು ಕೂಡ ಅದನ್ನು ಒತ್ತು ಜಾಸ್ತಿ ಕೊಡಬಾರದು ಇಲ್ಲಿಗೆ ಇದನ್ನು ಸುಖಾಂತ್ಯ ಮಾಡಬೇಕು ಮತ್ತು ಅವರು ನೆಮ್ಮದಿಯಾಗಿ ಬದುಕೊಟ್ಟು ಬಿಡಲಿಕ್ಕೆ ಮತ್ತು ಅವ್ರ ಜೊತೆಗೆ ಮೊದಲನೇ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇರೋಂಥ ವಾತಾವರಣವನ್ನು ಇದು ಮಾಡಿಸಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಸಹಕಾರ ಕೊಡಬೇಕು ಆ ಹೆಣ್ಮಗಳೇನು ಇವತ್ತು ಪ್ರಕರಣಕ್ಕೆ ಎಫ್ ಐ ಆರ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಕೂಡ ನನಗೆ ಗೊತ್ತಿಲ್ಲ ರಾಜೀ ಸಂಧಾನ ಏನೈತೆ ಜಿಲ್ಲಾಡಳಿತ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ಇದಾದಷ್ಟು ಕೂಡ ಬಿ ರಿಪೋರ್ಟ್ ಹಾಕುವಂಥದ್ದು ಅಥವಾ ಸ ಕೇಸನ್ನು ವಜಾ ಮಾಡೋ ರೀತಿಯಲ್ಲಿ ಪೂರಕವಾಗಿ ಸರ್ಕಾರನೂ ಕೂಡ ಗಮನ ಹರಿಸಬೇಕು ಜಿಲ್ಲಾ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇನೆ ಈ ಥರದ ಪ್ರಕರಣಗಳನ್ನು ಸುಖಾಂತ್ಯ ಮಾಡಬೇಕು ಆ ಪ್ರಕರಣವನ್ನು ತಗ್ಸಾಕ್ಬೇಕು ಅನ್ನೋಂಥದ್ದನ್ನು ನಾವು ರಾಷ್ಟ್ರೀಯ ಗೌರವದ ಬಗ್ಗೆ ಮಾತಾಡಿದಾರೆ ನಮ್ಮ ಮನೆಯವರು ನಾವು ಈ ಮದುವೆ ಬಂದರಲ್ಲಿ ಇಷ್ಟು ಜನ ಇಲ್ಲ ಸರ್ ನಾವು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತೀವಿ ಸರ್ ಮೊನ್ನೆ ಒಂದು ಘಟನೆ ಆಯ್ತು ಅದು ಒಂದು ಚಿಕ್ಕ ಘಟನೆ ಎಲ್ಲರದ್ದು ಎರಡು ಇಬ್ಬರು ತಪ್ಪುಂಟು ಇವ್ರು ಮೀನು ಕಳು ಮಾಡಿದ್ದಾರೆ ಅದು ಆವಾಗ ಒಂಚೂರು ಆಚೆಯಿಂದ ತಪ್ಪಾಗಿದೆ ಇಬ್ಬರು ತಪ್ಪುಂಟು ಸರ್ ಅದಕ್ಕೆ ಆ ತಪ್ಪಾಯ್ತು ಅಂತ ಹೇಳಿ ನಾವು ಅದೇ ದಿನ ನಮ್ಮದು ಯಾವತ್ತು ಆ ಬಂದರಲ್ಲಿ ಹೀಗೆ ಅದು ತಪ್ಪು ಹುಡುಕ್ತಾ ಹೋದರೆ ಸರ್ ದಿನಕ್ಕೊಂದೊಂದು ಆಗ್ತದೆ ದಿನಕ್ಕೊಂದೊಂದು ಎಫ್ ಐ ಆರ್ ಬರೆದ್ರೆ ಆ ಟೇಸ್ಟ್ನಲ್ಲಿ ಆ ಎಫ್ ಐ ಆರ್ ಬುಕ್ಕೇಸ್ ಸಾಕಾಗಲಿಕ್ಕಿಲ್ಲ ಅವ್ರ ಪಾಪ ಈಗ ಕೇಸ್ ಮಾಡಿದರೆ ಆ ಮಹಿಳೆಗೆ ಏನಾಗ್ತಿತ್ತು ಅವ್ರ ಮಕ್ಕಳ ಗತಿ ಏನಾಗ್ತಿತ್ತು ಅವರು ಕೇಸ್ ಮಾಡಲಿಲ್ಲ ಒಂದು ಎರಡು ಪ್ಲೇಟ್ ಹೊಡೆದು ಅದು ರಾಜಿ ಮಾಡ್ತಾರೆ ಅದು ನಮ್ಮ ಇದಕ್ಕೆ ಅದಕ್ಕೆ ಇದರ ರೂಲ್ಸು ಅವರು ಯಾವುದು ಈ ದಿನಕ್ಕೂ ಡೇಲಿ ಒಂದೊಂದು ಕುದಕ್ಕೆ ಕಳೆದು ಕಳು ಮಾಡ್ತಿದ್ದಾರೆ ಡೈಲಿ ಕೇಸ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಮಕ್ಕಳಿಗೆ ಹೇಗೆ ಕಳಿಸ್ಬೇಕು ಮತ್ತು ನೀವು ಹೇಳ್ತೀರಲ್ಲ ಅವ್ರು ಕೇಸ್ ಯಾಕೆ ಮಾಡಲಿಲ್ಲ ಯಾಕೆ ಕೈ ಕಾನೂನು ತೊಗೊಂಡ್ರೆ ಅಂತ ಹೇಳ್ತಿರಲ್ಲ ಸರ್ ನೀವು ಇಲ್ಲಿ ದಿನ ಒಂದೊಂದು ಆಗ್ತದೆ ದಿನ ಒಂದೊಂದು ದಿನ ಒಬ್ಬೊಬ್ಬರು ಮೀನು ಕಳು ಮಾಡ್ಕೊಳ್ತಾರೆ ಆದರೆ ಅವ್ರು ಯಾರೂ ಕೇಸ್ ಮಾಡಲ್ಲ ಅಲ್ಲೊಂದು ಎರಡು ಮಾತಾಡಿ ಅಲ್ಲಿ ಅಲ್ಲೇ ರಾಜಿ ಆಗ್ಬಿಡ್ತದೆ ಇದು ಬಿಟ್ಟು ನೀವು ಯಾವುದೋ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿ ಹಾಂ ನಮಗೆಲ್ಲ ಉಪಾದ್ರೆ ಮಾಡ್ತಿರಲ್ಲ ಸರ್ ಇದು ಯಾರಿಗೂ ತೊಂದರೆ ಇಲ್ಲ ಸರ್ ಇದು ಹಾಂ ಇದು ದಯವಿಟ್ಟು ಸರಿ ಮಾಡಿ ಸರ್ ಅಣ್ಣ ತಮ್ಮನಾಗಿದ್ದೀವಿ ಸರ್ ನಾವಿಲ್ಲಿ ಇಲ್ಲಿ ಯಾವುದು ಜಾತಿ ಭೇದ ಯಾವುದು ತರಬೇಡಿ ಸರ್ ಅವ್ರಿಗೆ ಇಲ್ಲ ಸರ್ ಅವರು ದೇವರಾಗಿ ಮನುಷ್ಯ ನಾವು ಜಯಂತಿ ಮಾಡ್ಲಿಕ್ಕೆ ಹೋದ್ರು ನಮಗೆ ಅವರೇ ಖುದ್ದು ಸಪೋರ್ಟ್ ಮಾಡಿ ನಮಗೆ ಡೊನೇಷನ್ ಮುಖಾಂತರ ಆಗಲಿ ನಮ್ಮ ರೈಲಿ ಮುಖಾಂತರ ಆಗಲಿ ನಮ್ಗೆ ಇಷ್ಟು ಒಂದು ಎರಡು ಸಾವಿರ ಮೂರು ಸಾವಿರ ಜನ ಸೇರಿ ನಾವು ಜಯಂತಿ ಮಾಡ್ತೀವಿ ಮತ್ತೆ ಯಾವುದು ಒಂದು ಫಂಕ್ಷನ್ ನಮ್ಮ ಜನರ ಮಾಡಿದ್ರೆ ಅವರೇ ಮುಂದೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ ಅಂಥ ಜನ ಮೇಲೆ ಭೀ ಅಪರಾಧ ಆಗಿದ್ದಾರೆ ಅದು ಸರಿಯಲ್ಲ ಸರ್ ದಯವಿಟ್ಟು ಅವರಿಗೆ ಇದು ಮಾಡಿ ಸರ್ ಅವರು ಇದು ಇದು ರಾಜಕೀಯದವರೋದು ಬೇಡ ಇದು ನಮ್ಮ ಮಲ್ಪೆ ಬಂದರು ಒಂದು ಪಂಚಾಯತಿ ಹಾಗೆ ನಮ್ಮ ಮೂರು ಸೈಡ್ ಪಂಚಾಯತಿ ಹೇಗಿರ್ತದೆ ಹಾಗೆ ಇದು ಮಲ್ಪೆ ಬಂದರಲ್ಲಿ ಪಂಚಾಯತಿ ಇದೆ ಇದರಲ್ಲಿ ಕಾನೂನು ಇನ್ನೂವರೆಗೆ ನಾವು ಕೇಳಲಿಲ್ಲ ಇಪ್ಪತ್ತೈದು ವರ್ಷ ನಾವು ಬಂದರಲ್ಲಿ ದುಡಿಯೋದು ಕಾ ನಾವು ಇದು ಕಾನೂನು ಅದರಲ್ಲಿ ಬರಲೇ ಇಲ್ಲ ಅದು ಪಂಚಾಯತಿ ಏನೇ ಒಂದು ತೊಂದರೆ ಅದು ಆ ಪಂಚಾಯತ್ ಸರಿಯಾಗ್ತದೆ ಯಾರಿಗೂ ನೋ ಆಗಲ್ಲ ಸರ್ ತಪ್ಪು ಮಾಡಿದವ್ರಿಗೂ ಅಲ್ಲೇ ಸರಿ ಮಾಡಿ ಕಳಿಸ್ತಾರೆ ಅದು ಬಿಟ್ಟು ಇದು ಕಾನೂನು ಯಾವ ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಏನು ಯಾರದೋ ಅದು ಕಾಣದ ಕೈಯೆಲ್ಲ ಬಂದಿದೆ ಸರ್ ಇದು ದಯವಿಟ್ಟು ಇದು ಸರಿ ಮಾಡಬೇಕಂತ ನಮ್ದೊಂದು ನನ್ನ ಹೆಸರು ಮೋಹನ್ ಅಂತ ಹೇಳಿ ಇಲ್ಲಿ ಇದು ಒಂದು ಆಗಿರ್ತಕ್ಕಂಥ ಒಂದು ಘಟನೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಕೂಡ ಎದ್ದು ನಿಂತ್ಕೊಂಡಿದೆ ಈಗ ಅದು ಯಾಕಂತ ನಮಗೂ ಗೊತ್ತಾಗ್ತಾ ಇಲ್ಲ ಅವರ ಹೊ ನಮ್ಮ ಹೊಟ್ಟೆ ಮೇಲೆ ಹೊಡೆದು ದಯವಿಟ್ಟು ಸ್ವಾಮಿ ನಿಮ್ಮ ಹೊಟ್ಟೆನ ತುಂಬಿಸ್ಕೊಳ್ಳೋ ಪ್ರಯತ್ನ ಮಾತ್ರ ನೀವು ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ ಯಾಕಂತಂದರೆ ಪ್ರತಿಯೊಬ್ಬರು ನಮ್ಮ ಸಮುದಾಯವರೇ ಆಗಿರಲಿ ಯಾವ ಯಾವುದೇ ಒಂದು ಸಮುದಾಯದ ಸಂಘಟನೆಗಳಾಗಿರಲಿ ದಯವಿಟ್ಟು ಇಲ್ಲಿ ಇರುತ್ತೆ ಇರ್ತಕ್ಕಂಥ ಸಮುದಾಯ ನಮ್ಮದು ಕೂಡ ಒಂದು ಸಮುದಾಯ ಅಂತಲೇ ಇದ್ದೀವಿ ಇಲ್ಲಿ ನಾವು ಚೆನ್ನಾಗೇ ಇದ್ದೀವಿ ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಏನೇ ಒಂದು ಶವಲಾಲ್ ಜಯಂತಿ ಆಗಿರ್ಬೋದು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು ನಮಗೆ ಎಲ್ಲದಕ್ಕೂ ಮುಂದೆ ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡ್ತಾರೆ ಇಲ್ಲಿನ ಸ್ಥಳೀಯರು ಹಾಗೂ ಮತ್ತು ಸನ್ಮಾನ ನಮ್ಮ ಶಾಸಕರಾದಂಥ ಸುವರ್ಣ ಯಶ್ ಪಾಲ್ ಸರ್ ಅವರು ಕೂಡ ಮತ್ತು ಇದರಲ್ಲಿ ಮುಖ್ಯವಾಗಿ ಪ್ರಮೋದ್ ಮಧ್ವರಾಜು ಪ್ರಮೋದ್ ಮಧ್ವರಾಜ ಸರ್ ಕೂಡ ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದಾರೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಇದರಲ್ಲಿ ರಘುಪತಿ ಭಟ್ ಸರ್ ಕೂಡ ಹಾಗೆ ಮೊದಲಿನವರು ಅವರು ಅವ್ರು ಹೇಗಿದ್ದಾರಲ್ಲ ಸುಮಾರು ಹತ್ತಾರು ಹದಿನೈದು ವರ್ಷದಿಂದ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೇವೆ ಅವರು ಎಲ್ಲ ಹೇಗೆ ಹೇಗಿದ್ದೀವಿ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿದ್ದೇವೆ ನಾವು ಈ ಸ ಇದು ಒಂದು ಪ್ರಕರಣದಿಂದ ಇಡೀ ನಮ್ಮ ಒಂದು ವ್ಯವಸ್ಥೆನೂ ಕೂಡ ಹಾಳು ಹಾಳಾಗೋಗ್ಬಿಟ್ಟಿದೆ ಇಲ್ಲಿ ನಾವು ಭಾಳ ಅಂದರೆ ಭಾಳ ಇದು ಮಾಡ್ತಾ ಇದ್ದೀವಿ ಇಲ್ಲಿ ಮೊದಲಿಗೆ ಥರ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈಗ ನಮ್ಮ ದಲಿತರ ಮೇಲೆ ದೇ ಇದ್ರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ನಮಗೆ ಹಿಂಸೆ ಮಾಡಿದರು ಹಾಗೆ ಮಾಡಿದರು ಹೀಗೆ ಮಾಡಿದರು ಅಂತ ಹೇಳಿದ್ರಲ್ಲ ಯಾರೂ ನಮ್ಗೆ ಏನು ಮಾಡಿಲ್ಲ ಸ್ವಾಮಿ ಇಲ್ಲಿ ಎಲ್ಲರೂ ಚೆನ್ನಾಗೇ ಇದ್ದೀವಿ ನಾವು ಮತ್ತು ನಮಗೆ ಬಡ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಸಣ್ಣ ಸಣ್ಣಗಾರ ಒಂದು ಮಲ್ಪೆಯಲ್ಲಿ ಇಷ್ಟು ಭಜನಾ ಮಂದಿರಗಳಿದ್ದಾವೆ ಎಲ್ಲ ಭಜನಾ ಮಂದಿರಗಳಿಂದ ಅವರಿಗೆ ಪ್ರತಿಭಾ ಪುರಸ್ಕಾರ ಅಂತ ಇದು ಪ್ರೈಸಸ್ ಎಲ್ಲ ಕೊಡ್ತಾ ಇದ್ದಾರೆ ಅಂದಮೇಲೆ ಇದೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ದಂಗೆ ಇದು ನಮಗೆ ತಾನೇ ಸಪೋರ್ಟ್ ಮಾಡ್ತಾ ಇರೋದು ಇದೊಂದು ಸಣ್ಣ ವಿಚಾರ ಇಟ್ಕೊಂಡು ನೀವು ಪ್ರತಿಭಟನೆ ಇಲ್ಲಿ ಸಂಘಟನೆಗಳು ಏನಿದೆ ಇದಿರಲ್ಲ ಅವರಿಗೆಲ್ಲ ನಾನು ಇಷ್ಟೇ ದಯವಿಟ್ಟು ಇದನ್ನು ಇಲ್ಲೇ ಬಿಟ್ಬಿಡಿ ನಮ್ಮ ಪಾಡಿಗೆ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ ಮತ್ತೆ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಒಂದು ನಾಲ್ಕು ಐದು ಐದು ಜನನ ಅರೆಸ್ಟ್ ಮಾಡಿದ್ದಾರೆ ಮತ್ತೆ ಇನ್ನೂ ಕೂಡ ಗೊತ್ತಿಲ್ಲ ಇನ್ನೂ ಹುಡುಕಿ ಹುಡುಕಿ ಕೂಡ ಇದು ಮಾಡ್ತಾ ಇದ್ದಾರೆ ಇದೇ ಪ್ರಕರಣದಲ್ಲಿ ಹಾಂ ಆ ಥರ ಮಾಡೋದು ಬೇಡ ನಿಲ್ಲಿಸ್ಬಿಡಿ ದಯವಿಟ್ಟು ಈ ಸಂಘಟನೆ ಮುಖಾಂತರ ನಾನು ತಿಳಿಸ್ಕೊಳೋದಂದ್ರೆ ನನ್ನ ಡಿ ಸಿ ಡಿ ಸಿ ಮೇಡಮ್ಗೂ ಪ್ರತಿಯೊಂದಕ್ಕೂ ಎಲ್ಲ ಮನವಿ ಕೊಟ್ಟಿದ್ದೀವಿ ಇವತ್ತು ಸೊ ಈ ಸಪ್ ಪ್ರಕರಣನ ಇಲ್ಲೇ ಬಿಟ್ಬಿಡಿ ಸರ್ ನಿಮ್ಮ ಹೆಸರು ನನ್ನ ಹೆಸರು ಮೋಹನ್ ಅಂತ ಹೇಳಿ